Welcome to Naren Academy. ವಿದ್ಯಾರ್ಥಿಗಳೇ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಗೆ Village Administration Officer V A O ಸ್ಪರ್ಧಾತ್ಮಕ ಪರೀಕ್ಷೆಗೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ಕರ್ನಾಟಕ ಭೂ ಕಂದಾಯ ಅಧಿನಿಯಮ. ಇದು ಪಿ ಡಿ ಒಗೂ ಬರ್ಬೋದು, ಬರದೇ ಇರೋದಕ್ಕೆ ಸಾಧ್ಯತೆ ಇರುವುದಿಲ್ಲ, ಖಂಡಿತ ಬರ್ತದೆ, ಎಲ್ಲದಕ್ಕೂ ಆಗ್ತದೆ. ಮುಖ್ಯವಾಗಿ ವಿ ಎ ಒ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾರೆಲ್ಲ ಇದು ಅಪಿಯರ್ ಆಗ್ತಾ ಇದ್ರೆ ಅವರು ಸಹಕಾರಿ ಆಗ್ತದೆ. ನೋಡುವ ಒಂದೊಂದೇ ಪಾಯಿಂಟ್ ಆಗಿ ಭಾಗ ಮೂರರಲ್ಲಿ ಏನೆಲ್ಲ ಇದೆ ಅಂತೇಳಿ ನೋಡಿ. ಒಂದು ಪಾಯಿಂಟ್ ಕೊಟ್ಟಿದ್ದೇನೆ ನಾನು. ಭಾಗ ಒಂದರಲ್ಲಿ ಭೂ ಸುಧಾರಣೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ ಒಂದು. ಹೇಗೆ ನಮ್ಮ ಈ ಬ್ರಿಟಿಷ್ ಕಾಲದಲ್ಲಿ ಏನು ಕಂದಾಯ ವಸೂಲು ಮಾಡಿ ಪದ್ಧತಿ ಇತ್ತು, ಅಥವಾ ಮೊದಲು ಹೇಗೆ ಲ್ಯಾಂಡ್ ಲಾರ್ಡ್ಗಳು ವಸೂಲು ಮಾಡ್ತಾ ಇದ್ರು, ಅದನ್ನೆಲ್ಲ ತೆಗೆದು ಸಾಮಾನ್ಯ ಜನರಿಗೆ ಭೂಮಿ ಹಂಚಬೇಕು ಅನ್ನೋ ಉದ್ದೇಶಕ್ಕಾಗಿ, ಒಂದು ಸಾಮಾಜಿಕ ನ್ಯಾಯ ಉದ್ದೇಶಕ್ಕಾಗಿ ಈ ಭೂ ಸುಧಾರಣೆ ಕಾಯ್ದೆಗಳನ್ನು ತಗೊಂಡು ಬಂದು ಹೇಗೆ ಅರ್ಜಿತ ಮಾಡಿದ್ರು ಸರ್ಕಾರ, ಅದನ್ನೆಲ್ಲ ಸರ್ಕಾರ ವ್ಯಾಪ್ತಿಗೆ ಬಂತು ಆ ಅನ್ನೋದೇ ಬಹಳ ವಿಶೇಷ ಇದೆ. ಅದು ನೋಡಿದ್ರೆ ಮಾತ್ರ ಇದೆಲ್ಲ ಅರ್ಥ ಆಗ್ತದೆ. ಅದು ಒಂದು ನೋಡಿ. ಭಾಗ ಎರಡರಲ್ಲಿ ಅದರ ಅನ್ವಯ ನಿಯಮ ನೋಡಿ. ಯಾವುದೇ ಒಂದು ಕಾನೂನುಗಳನ್ನು ಮಾಡಿದ ಮೇಲೆ ಕಾನೂನಿನ ಅನ್ವಯ ನಿಯಮ, ಮಾರ್ಗದರ್ಶನ, ಕೈಪಿಡಿ ಎಲ್ಲ ಎಲ್ಲವೂ ಕಾನೂನೇ. ಆದ್ರೆ ಕಾನೂನು ಮಾಡಿದ ಮೇಲೆ ಅದಕ್ಕೆ ಎಷ್ಟೇ ನಿಯಮಗಳನ್ನು ಸೇರಿಸ್ತಾ ಹೋಗ್ಬೋದು, ತಿದ್ದುಪಡಿ ಮಾಡ್ಬೋದು. ಸೊ ಹಾಗಾಗಿ ಈ ನಿಯಮಗಳು ಏನು ಹೇಳ್ತದೆ ಅದು ಕೂಡ ಕಾನೂನಿವೆ. ಕಾನೂನು ಮಾಡಿದ ಮೇಲೆ ಏನೇನು ಯಾವ ಕ್ರಮದಲ್ಲಿ ಯಾವ್ಯಾವ ಅಧಿಕಾರಿಗೆ ಏನೇನು ವ್ಯಾಪ್ತಿ ಇದೆ ಅನ್ನೋದನ್ನ ಒಂದು ಹೊರಡಿಸ್ತಾರಲ್ಲ, ಅದು ಕೂಡ ಕಾನೂನೇ. ಸೊ ನೆನ್ಪಿಟ್ಕೊಳ್ಳಿ, ಆಯ್ತಾ? ಕಾನೂನಿನ ನಂತರ ಮತ್ತೆ ನಿಯಮಗಳು ಹೊರಡಿಸೋದು ಕಾನೂನೇ ಇರೋದ್ರಿಂದ, ಎಲ್ಲವೂ ಮಾರ್ಗದರ್ಶನ, ಕೈಪಿಡಿ ಎಲ್ಲ ಕಾನೂನು ಇರೋದ್ರಿಂದ ಬಹಳ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತವೆ. ಭಾಗ ಎರಡರಲ್ಲಿ ಕೊಟ್ಟಿದ್ದೇನೆ. ಇವತ್ತಿನ ಭಾಗದಲ್ಲಿ ಏನು ನೋಡ್ತಾ ಹೋಗುವ, ಭಾಗ ಮೂರರಲ್ಲಿ ಆ ಏನಿದೆ ಅದರ ವ್ಯಾಪ್ತಿ, ಅರ್ಥ ವ್ಯಾಪ್ತಿ ಎಲ್ಲ ನೋಡ್ತಾ ಹೋಗುವ, ಅಲ್ಲೇ ಪ್ರಶ್ನೆ ಬರ್ತದೆ. ಓಕೆ ನೋಡಿ, ಇಲ್ಲಿ ಪ್ರಜಾತಂತ್ರದಲ್ಲಿ ನ್ಯಾಯ ವ್ಯವಸ್ಥೆಯಲ್ಲಿ ಹಲವಾರು ಏಣಿ ಶ್ರೇಣಿ ಇದೆ. ಸೊ ಹೇಗೆ ಯಾವ ಯಾವ ರೀತಿ ಅಂತ ಒನ್ ಬೈ ನೋಡುವ. ನ್ಯಾಯಾಂಗ ವ್ಯವಸ್ಥೆ ಉದಾಹರಣೆಗಾಗಿ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ನಾಗರಿಕರ ತಂಟೆ ತಕರಾರು ಸಂಬಂಧಿಸಿದ ನಾಗರಿಕರ ಸಾಮಾನ್ಯ ವಿಷಯಗಳು, ವ್ಯವಹಾರಕ್ಕೆ ಸಂಬಂಧಪಟ್ಟಿರ್ಬೋದು, ಒಂದು ಅಗ್ರಿಮೆಂಟಿಗೆ ಸಂಬಂಧಪಟ್ಟಿರ್ಬೋದು, ಸಾಮಾನ್ಯ ತಂಟೆ ತಕರಾರುಗಳೆಲ್ಲ ಎಲ್ಲಿ ಬರ್ತದೆ ಅಂದ್ರೆ ಸಿವಿಲ್ ಸಿವಿಲ್ ಕೋರ್ಟ್ ಅಂತ ನಾವು ಹೇಳ್ತೇವೆ. ಅದಕ್ಕೆ ದಿವಾನಿ ಅಂತ ಹೇಳ್ತಾರೆ. ಸರ್, ದಿವಾನಿ ಅಂದ್ರೆ ನೀವು ಪ್ರಶ್ನೆ ಬರ್ಬೋದು. ದಿವಾನಿ ಅಂತ ಹೇಳಿದ್ರೆ ನೋಡಿ, ನಮ್ಮನ್ನ ಹಿಂದೆ ಬ್ರಿಟಿಷರು ಆಳುವಾಗ ಹಿಂದಿ, ಸಂಸ್ಕೃತ್, ಪಾರ್ಸಿ, ಕನ್ನಡ ಎಲ್ಲವೂ ಮಿಕ್ಸ್ ಆಗಿ ಭಾಷೆ ಇರುವಾಗ ದಿವಾನ್ ಅಂತ ಹೇಳಿದ್ರೆ ಮಂತ್ರಿ. ಸೊ ಮಂತ್ರಿಮಂಡಲದಲ್ಲಿ ಒಂದು ಚರ್ಚೆ ಆಗುವಂತ ಸಾಮಾನ್ಯ ವಿಷಯಗಳ ಬಗ್ಗೆ ತೀರ್ಮಾನ ಕೊಡ್ಲಿಕ್ಕೆ ದಿವಾನಿ ಕೋರ್ಟ್ ಅಂತ ಹೇಳಿ ಇತ್ತು. ಅದಕ್ಕೆ ಸಿವಿಲ್ ಕೋರ್ಟ್ ಅಂತ ಹೇಳ್ತಾರೆ. ಯಾಕಂದ್ರೆ ನಿಮ್ಗೆ ಯಾಕೆ ಕೊಟ್ಟಿದೆ ಅನ್ನೋದು ಪ್ರಶ್ನೆ ಬರೋ ಸಾಧ್ಯತೆ. ದಿವಾನ್ ದಿವಾನಿ ಕೋರ್ಟ್ ಯಾವುದಕ್ಕೆ ಸಂಬಂಧಪಟ್ಟದ್ದು ಅಂದ್ರೆ ಸಿವಿಲ್ ಕೋರ್ಟಿಗೆ ಸಂಬಂಧಪಟ್ಟದ್ದು, ಅದಕ್ಕೆ ಅದು ಕರಿತಾ ಇದ್ರು. ಅದು ಕೂಡ ಒಂದು ಕೊಟ್ಟಿದ್ದೇನೆ. ಅಲ್ಲಿ ನಮ್ಮ ವಿಷಯಗಳು ಬರ್ತದೆ. ಯಾವುದೇ ವಿಷಯ ನೀವು ಎಲ್ಲಿದ್ದೀರಿ ಅಲ್ಲಿ. ಒಂದು ಅಪರಾಧಕ್ಕೆ ಸಂಬಂಧಪಟ್ಟದಾಗೆ ಸೆಷನ್ ನ್ಯಾಯಾಲಯ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಭಾಷೆಯಲ್ಲಿ ಫೌಜ್ದಾರಿ ಅಂತ ಹೇಳಿದ್ರೆ, ಫೌಜ್ ಅಂದ್ರೆ ಏನು? ಫೌಜ್ದಾರಿ ಅಂತ ಹೇಳಿದ್ರೆ ಪೊಲೀಸ್ ಪ್ರಕ್ರಿಯೆ ಅನ್ವಯ ಆಗುವಂಥದ್ದಕ್ಕೆ ಫೌಜ್ ಫೌಜ್ದಾರಿ ಅಂತ ಹೇಳಿದ್ರೆ ಫೌಜ್ದಾರ್ ಅಂತ ಇರ್ತಿದ್ರಲ್ವಾ ಇನ್ಸ್ಪೆಕ್ಟರ್ ಲೆವೆಲ್ ಅಲ್ಲಿ. ಹಿಂದೆ ಎಲ್ಲ ಒಂದು ಪದ್ಧತಿ ಇತ್ತಲ್ಲ, ಆ ಒಂದು ಪದ್ಧತಿ ಪ್ರಕಾರ ಆಗ್ತಾ ಇತ್ತು. ಅದಕ್ಕೆ ಫೌಜ್ದಾರಿ ಅಂತ ಹೆಸರಿಟ್ರು. ಸೊ ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ ಅದು ಸೆಷನ್ ನ್ಯಾಯಾಲಯದಲ್ಲಿ ಆಗುವಂಥದ್ದು. ಇದು ಎರಡನೇ ಪಾಯಿಂಟು. ಇದು ನ್ಯಾಯಾಂಗ ವ್ಯವಸ್ಥೆ ಅದ್ಭುತವಾಗಿದೆ, ಏಕೀಕೃತವಾಗಿ ಮತ್ತು ಇಡೀ ಭಾರತದಲ್ಲಿ ಒಂದೇ ವ್ಯವಸ್ಥೆ. ಮತ್ತೆ ಸಪರೇಟ್ ಆಫ್ ಪವರ್ ಅಂತ ಹೇಳಿದ್ರೆ ಏನು, ನಮ್ಮ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಸಪರೇಟ್ ಆಫ್ ಪವರ್ಸ್, ಅದರ ವ್ಯಾಪ್ತಿ ಸಂಪೂರ್ಣವಾಗಿ ಅವರದ್ದೇ ಒಂದು ಒಂದು ಸಿಸ್ಟಮೆಟಿಕ್ ಆಗಿ ಒಂದು ನಡೆಯುವಂತ ಪ್ರಕ್ರಿಯೆ ಇದು ನಡೀತಾ ಇರ್ತದೆ ಅಲ್ವಾ. ನೋಡಿ ಇಲ್ಲಿ ಹಾಗಿದ್ರೆ ಇದಕ್ಕೆ ಸಂಬಂಧಪಟ್ಟಾಗ ಏನಾಗ್ತದೆ, ಈಗ ನ್ಯಾಯಾಂಗ ವ್ಯವಸ್ಥೆ ಆಯ್ತು. ಇನ್ನೊಂದು ಪಾಯಿಂಟ್ ಅಲ್ಲಿ ಕೊಟ್ಟಿದ್ದೇನೆ, ರಾಜ್ಯ ಮಟ್ಟದಲ್ಲಿ ಹೇಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಯಾವುದಕ್ಕೆ ಕಂದಾಯ ಸಂಬಂಧಪಟ್ಟ ಹಾಗೆ ರಾಜ್ಯ ಮಟ್ಟದಲ್ಲಿ ಯಾರಿದ್ದಾರೆ, ಅದೇ ರೀತಿ ಏಣಿ ಶ್ರೇಣಿ ಹೇಗಿದೆ ಅಂತ ಇಲ್ಲಿ ನೋಡುವ ಒಂದೊಂದೇ ಪಾಯಿಂಟ್ ನಿಮಗೆ. ರಾಜ್ಯ ಮಟ್ಟದಲ್ಲಿ ಒಂದು ಕಂದಾಯ ಮಂಡಳಿ ಅಂತ ಇರ್ತದೆ. ಆಮೇಲೆ ವಿಭಾಗದಲ್ಲಿ ನಾಲ್ಕು ವಿಭಾಗಗಳಿದೆ, ಬೆಂಗಳೂರು, ಮೈಸೂರು, ಬೆಳಗಾವಿ, ಇಲ್ಲಿ ವಿಭಾಗಾಧಿಕಾರಿಗಳಿರ್ತಾರೆ. ಪ್ರತಿ ಜಿಲ್ಲೆಗೆ ಡೆಪ್ಯೂಟಿ ಕಮಿಷನರ್, ಜಿಲ್ಲಾ ಅಧಿಕಾರಿ ಅಂತ ಇರ್ತಾರೆ. ಹಾಗೆ ಜಿಲ್ಲೆಯಲ್ಲಿ ಉಪ ವಿಭಾಗಾಧಿಕಾರಿ, ಅಸಿಸ್ಟೆಂಟ್ ಕಮಿಷನರ್ ಇರ್ತಾರೆ. ತಾಲೂಕದಲ್ಲಿ ತಹಸೀಲ್ದಾರ್ ಅಂತ ಇರ್ತಾರೆ, ಅವರ ಅಂಡರ್ನಲ್ಲಿ ಉಪ ತಹಸೀಲ್ದಾರ್, ಆಮೇಲೆ ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತು ಗ್ರಾಮ ಆಡಳಿತಾಧಿಕಾರಿ. ಏನ್ ನೀವು ಪರೀಕ್ಷೆ ಬರ್ತೀರಿ, ಇದು ಇದು ಒಂದು ಏಣಿ ಶ್ರೇಣಿ. ಯಾವುದೇ ವಿಷಯ ನ್ಯಾಯ ಯಾವುದಕ್ಕೆ ಸಂಬಂಧಪಟ್ಟದ, ನಾನು ಪ್ರಥಮದಲ್ಲಿ ಹೇಳಿದಾಗೆ ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಅದು ಸಪರೇಟು. ಯಾವುದು ಸಾಮಾನ್ಯ ಒಂದು ನ್ಯಾಯಗಳೇನು ತಂಟೆ ತಕರಾರಿದೆ ಅದು ನೋಡ್ಲಿಕ್ಕೆ ಸಿವಿಲ್ ಕೋರ್ಟ್ ಇದೆ. ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಿದೆ, ಸೆಷನ್ ಕೋರ್ಟ್ ಇದೆ. ಇದು ಹಾಗಲ್ಲ, ಇದು ಭೂಮಿಗೆ ಸಂಬಂಧಪಟ್ಟ ಯಾವುದೇ ತಂಟೆ ತಕರಾರುಗಳು ಇದ್ರೆ, ಯಾವುದೇ ವಿಷಯಗಳನ್ನು ಇತ್ಯರ್ಥ ಮಾಡುವಂಥದ್ದು, ಭೂಮಿ ಹಂಚಿಕೆ ವಿಷಯ ಇರ್ಬೋದು ಅಥವಾ ನಿಮ್ಮ ಸರ್ವೆ ನಂಬರ್ಗಳನ್ನು ವಿಭಾಗಿಸೋದು, ಇಂಥ ಎಲ್ಲ ಅಧಿಕಾರ ಅದು ರೆವಿನ್ಯೂ ಕೋರ್ಟಿಗೆ ಬರ್ತದೆ. ಸೊ ಆ ಇದನ್ನ ಏಣಿ ಶ್ರೇಣಿಯಲ್ಲಿ ಕೊಟ್ಟಿದ್ದೇನೆ. ಇದು ಬಹಳ ಇಂಪಾರ್ಟೆಂಟ್, ಇದನ್ನು ನೋಟ್ ಮಾಡ್ಕೊಳ್ಳಿ, ನಿಮ್ಗೆ ಇದರ ಬಗ್ಗೆ ಪ್ರಶ್ನೆ ಬರ್ಬೋದು. ಸೊ ಇದನ್ನ ನೋಡ್ತಾ ಹೋಗುವ. ನಾನು ಅಲ್ಲಿ ಒಂದೊಂದೇ ಪಾಯಿಂಟ್ ಕೊಟ್ಟಿದ್ದೇನೆ. ರಾಜ್ಯ ಭೂ ಕಂದಾಯ ಮಂಡಳಿಯಲ್ಲಿ ಯಾರೆಲ್ಲ ಇರ್ತಾರೆ ಪ್ರಶ್ನೆ ಬರ್ಬೋದು ನಿಮ್ಗೆ. ಅಧ್ಯಕ್ಷರು ಒಬ್ರು ಚೇರ್ಮನ್ ಇರ್ತಾರೆ. ಆಡಳಿತಾತ್ಮಕ ಅಧಿಕಾರಿಗಳಂದ್ರೆ ನಾನು ಹೇಳಿದೆಲ್ಲ ಒಂದು ಸಿಸ್ಟಮ್, ಆಡಳಿತಾತ್ಮಕ ಅಧಿಕಾರಿಗಳು ಇರ್ತಾರೆ, ಅವರು ಎರಡು ಜನ, ಎರಡು ಸದಸ್ಯರು ಇರ್ತಾರೆ. ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಏಳು ಸದಸ್ಯರು ಇರ್ತಾರೆ. ಇವರ ಕಾರ್ಯಗಳೇನು ಅಂತೇಳಿ ರಾಜ್ಯ ಮಟ್ಟದಲ್ಲಿ ಯಾವುದೇ ವಿಷಯವನ್ನು ತೀರ್ಮಾನ ಮಾಡಬೇಕಾದ್ರೆ ಇಲ್ಲಿ ಇತ್ಯರ್ಥ ಆಗುವಂಥದ್ದು. ಯಾವುದು ಭೂಮಿಗೆ ಸಂಬಂಧಪಟ್ಟದ್ದು ನಾನು ಹೇಳ್ತಾ ಇರೋದು. ಮತ್ತೇನೆಲ್ಲ ಮಾಡ್ತಾರೆ ನೋಡ್ತಾ ಹೋಗುವ. ದಾಖಲೆಗಳನ್ನ ಪ್ರತಿಯೊಬ್ಬರ ವ್ಯಕ್ತಿಯ ಅಥವಾ ಸಂಸ್ಥೆಯದು ಯಾವ್ದಾರದೇ ದಾಖಲೆಯಲ್ಲಿ ಭೂ ದಾಖಲೆಗಳನ್ನ ನ್ಯಾಯಸಮ್ಮತವಾಗಿ ನಿರ್ವಹಣೆ ಮಾಡಲಿಕ್ಕೆ R T C full form ಕೇಳ್ತಾರೆ ನಿಮ್ಗೆ ಒಂದು ಪ್ರಶ್ನೆ. ಆರ್ ಟಿ ಸಿ ಅಂದ್ರೆ record of rights tenancy and crops ಅಂತ ಹೇಳಿದ್ರೆ ಭೂ ನಿಮ್ಗೆ ಏನು ಭೂಮಿಯ ಬಗ್ಗೆ ಇರುವಂತ ದಾಖಲೆ ಇರುತ್ತದೆ, ಮತ್ತೆ ಅದಕ್ಕೆ ಇರುವ ಕಂದಾಯ ಬಗ್ಗೆ ಇದೆ. ಟೆನೆನ್ಸ್ ಅಂದ್ರೆ ಬಾಡಿಗೆ, ಆಮೇಲೆ ಕ್ರಾಪ್ಸ್ ಅಂದ್ರೆ ನಿಮ್ಗೆ ಯಾವ್ದಾವ್ದು ಬೆಳೆಗಳಿದೆ, ಬೆಳೆ ಇಲ್ದಿದ್ರೆ ಪರಿವರ್ತನೆ ಆಗಿದ್ರೆ ಅದು ಏನು, ಎಲ್ಲ ವಿವರಗಳು ಅದರಲ್ಲಿ ಇರ್ತದೆ ಆರ್ ಟಿ ಸಿಯಲ್ಲಿ. ಅದು ಬಹಳ ಇಂಪಾರ್ಟೆಂಟ್. ಆಮೇಲೆ ಕಂದಾಯ, ಭೂ ಕಂದಾಯದ ಬಗ್ಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡ್ತಾರೆ. ಆಮೇಲೆ ಇವರು ಕಾನೂನು ಸುವ್ಯವಸ್ಥೆ, ಆಡಳಿತ ತೀರ್ಮಾನಗಳನ್ನು ಮಾಡ್ತಾರೆ. ಜಮಾಬಂದಿ, ಜನಗಣತಿ, ಚುನಾವಣೆ ಚುನಾವಣೆ ನಿರ್ವಹಣೆ, ಇದೆಲ್ಲ ಈ ಒಂದು ಆಡಳಿತ ಮಂಡಳಿ ನೋಡ್ಕೊಳ್ತದೆ. ಅದು ಭೂ ರಾಜ್ಯ ಭೂ ಕಂದಾಯ ಮಂಡಳಿ ಇವ್ರ ಕೆಲಸ ಇದು.
ನೆಕ್ಸ್ಟ್ ಏನಿದೆ, ಈಗ ನಾನು ಹೇಳಿದೆ ನಿಮಗೆ ಕಂದಾಯ ಕೋರ್ಟ್ ಬಗ್ಗೆ, ಇದು ಪ್ರಶ್ನೆ ಬರ್ತದೆ, ಇದ್ರದ್ದು ಬಗ್ಗೆ ಪ್ರಶ್ನೆ ಬರ್ಬೋದು ನಿಮಗೆ. ಸೊ ನಾನು ಅಲ್ಲಿ ಕೊಟ್ಟಿದ್ದೇನೆ, ಭಾರತದ ನ್ಯಾಯಾಂಗ ವ್ಯವಸ್ಥೆ ಏಳು ಶ್ರೇಣಿ ಏಕೀಕೃತ ಹಾಗೂ ಸಂವಿಧಾನಾತ್ಮಕವಾಗಿ ಪ್ರತ್ಯೇಕವಾದ ಅಧಿಕಾರ ವ್ಯಾಪ್ತಿದೆ. ಹೇಗೆ ನಮ್ಮ ಯಾವುದೇ ತಂಟೆ ತಕರಾರುಗಳಿದ್ರೆ ಫಸ್ಟ್ ನಾವು ಹೋಗೋದು ಸೆಷನ್ ಕೋರ್ಟ್, ಸಣ್ಣ ಪುಟ್ಟದ್ದು ವ್ಯವಹಾರ, ಇದಕ್ಕೆ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಅಗ್ರಿಮೆಂಟ್ಗೆ ಸಂಬಂಧಪಟ್ಟದ್ದು, ಇಂಥದೆಲ್ಲ ಎಲ್ಲಿ ಹೋಗ್ತವೆ? ಸಿವಿಲ್ ಕೋರ್ಟ್ ಅಲ್ಲಿ ಹೋಗ್ತವೆ, ಹೌದಾ? ಆಮೇಲೆ ಯಾವುದೇ ಅಪರಾಧೀಕರಣ ಅಂತ ಹೇಳಿದ್ರೆ ಸಿವಿಲ್ ಕೋರ್ಟಿಗೆ ಇನ್ನೊಂದು ಹೇಳ್ತಾರೆ ದಿವಾನಿ ಅಂತ ಹೇಳಿದ್ದೇನೆ, ಅದು ಕೊಟ್ಟಿದ್ದೇನೆ. ಆಮೇಲೆ ಅಪರಾಧಕ್ಕೆ ಸಂಬಂಧಪಟ್ಟದ್ದು ಯಾವುದೇ ಅಪರಾಧ ಆಗಿದ್ರೆ ಅದು ಎಲ್ಲಿ ಹೋಗ್ತದೆ? ಸೆಷನ್ ಕೋರ್ಟಿಗೆ ಹೋಗ್ತದೆ, ಫೌಜ್ದಾರಿ ಅಂತ ಹೇಳಿ. ನೀವು ಫಸ್ಟ್ ಕೇಸ್ ಹೋಗೋದು ಅಲ್ಲಿಗೆ. ನಿಮ್ಗೆ ಅಲ್ಲಿ ಇದೆಲ್ಲ ಜಿಲ್ಲಾ ನ್ಯಾಯಾಲಯಗಳ ಅಧೀನದಲ್ಲಿ ಬರುವಂಥದ್ದು, ಪ್ರತಿ ತಾಲೂಕಿನಲ್ಲಿ ಆ ವ್ಯವಸ್ಥೆ ಇರ್ತದೆ. ಆಮೇಲೆ ನೀವು ಹೈಕೋರ್ಟಿಗೆ ಹೋಗ್ತೀರಿ, ಅಲ್ಲಿ ನಿಮ್ಗೆ ನ್ಯಾಯ ಸಮ್ಮತ ಆಗ್ಲಿಲ್ಲ, ನ್ಯಾಯ ತೀರ್ಮಾನ ನಿಮ್ಮ ಪರವಾಗಿ ಆಗ್ಲಿಲ್ಲ, ನಿಮ್ಗೆ ಅನ್ಯಾಯ ಆಗಿದೆ ಅನ್ಸಿದ್ರೆ ಹೈಕೋರ್ಟಿಗೆ ಹೋಗ್ತೀರಿ. ಹೈಕೋರ್ಟಲ್ಲಿ ನಿಮಗೆ ತೀರ್ಮಾನ ಸಮಾನ ಸುಪ್ರೀಂ ಕೋರ್ಟಿಗೆ ಹೋಗ್ತೀರಿ. ಇದು ನ್ಯಾಯಾಂಗ ವ್ಯವಸ್ಥೆ ಭಾರತದಲ್ಲಿ ಏಕೀಕೃತ ವ್ಯವಸ್ಥೆ ಇರುವಂಥದ್ದು. ಇಲ್ಲೇ ಉದಾಹರಣೆಗಾಗಿ ನಾವು ಮಹಾರಾಷ್ಟ್ರದಲ್ಲಿ ಹೋಗಿ ಒಂದು ಆಕ್ಸಿಡೆಂಟ್ ಮಾಡಿದ್ದು, ಸೊ ಆ ಕೇಸ್ ಅಲ್ಲಿ ಮಹಾರಾಷ್ಟ್ರದಲ್ಲಿ ಆಗುವಂಥದ್ದು, ಯಾಕಂದ್ರೆ ಅಲ್ಲಿ ಪ್ರಕರಣ ಅದು. ಸೊ ಆ ಕೇಸ್ ಅಲ್ಲಿಂದ ನಡೆಯುದು, ಅಲ್ಲಿಂದಲೇ ತಾಲೂಕದಿಂದ ಯಾವ ತಾಲೂಕಲ್ಲಾಗಿದೆ ಆ ತಾಲೂಕ ಇದರಿಂದ ಮತ್ತೆ ಜಿಲ್ಲೆಗೆ, ಜಿಲ್ಲೆಯಿಂದ ಹೈಕೋರ್ಟಿಗೆ, ಹೈಕೋರ್ಟಿಂದ ಸುಪ್ರೀಂ ಕೋರ್ಟಿಗೆ ಹೋಗುವಂತ ವ್ಯವಸ್ಥೆ ಇರ್ತದೆ. ಅದೇ ನಮ್ಮ ಇದಕ್ಕೆ ಸಂಬಂಧಪಟ್ಟ ತಂಟೆ ತಕರಾರಿಗೆ ನಮ್ಮ ಊರಲ್ಲೇ ಆಗಿದ್ರೆ ಊರಲ್ಲೇ ಬರಬೇಕಾದ್ರು ಅಲ್ಲಿ. ಅದಕ್ಕೆ ನಾನು ಹೇಳುದು, ಭಾರತದ ಎಲ್ಲೇ ವ್ಯವಸ್ಥೆ ಇದ್ರು ಏಕೀಕೃತ ವ್ಯವಸ್ಥೆ, ಅಲ್ಲಿ ಬೇರೆ ಇಲ್ಲಿ ಬೇರೆ ಅಂತಿಲ್ಲ. ಮತ್ತೆ ಸಪರೇಟ್ ಆಫ್ ಪವರ್, ಕಂಪ್ಲೀಟ್ ಅಧಿಕಾರ ಇದೆ. ಆ ರೀತಿ ಒಂದು ಪ್ರಕ್ರಿಯೆ ಆಗ್ತದೆ. ಅದಕ್ಕೆ ಸಿವಿಲ್ಲು. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಪರಾಧಕ್ಕೆ ಸಂಬಂಧ ಎಲ್ಲಿ ಅಪರಾಧ ಆಗಿದೆ ಅಲ್ಲಿಂದಲೇ ಪ್ರಕ್ರಿಯೆ ಪ್ರಾರಂಭ ಆಗೋದು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿದೆ ಅದು. ಅದಕ್ಕೆ ಏಕೀಕೃತ ನ್ಯಾಯಸಮ್ಮತ ವ್ಯವಸ್ಥೆ. ಹೈಕೋರ್ಟ್ ಆದ್ಮೇಲೆ ಸುಪ್ರೀಂ ಕೋರ್ಟ್. ಇದು ಒಂದು ಬಹಳ ಅದ್ಭುತ ವ್ಯವಸ್ಥೆ ಇದೆ. ಇದು ಇದಕ್ಕೆ ಸಾಮಾನ್ಯ ವಿಷಯಗಳಿಗೆ ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ. ನಾನು ಪ್ರಥಮದಲ್ಲಿ ಹೇಳಿದಾಗೆ ಯಾವುದಕ್ಕೆ ಸಂಬಂಧಪಟ್ಟ ಕಂದಾಯಕ್ಕೆ ಸಪರೇಟ್ ಆಗಿ ಕಂದಾಯ ಇಲಾಖೆ ನಿರ್ವಹಿಸಿದೆ. ಅದು ನ್ಯಾಯ ತೀರ್ಮಾನ ಮಾಡುವಂತ ಯಾವುದೇ ಭೂಮಿಗೆ ಸಂಬಂಧಪಟ್ಟದ್ದು ಅದಕ್ಕೆ ಫುಲ್ ಪವರ್ಸ್ ಇದೆ. ಅದ್ರ ಬಗ್ಗೆ ಪ್ರಶ್ನೆ ಬರ್ತದೆ, ನೋಡ್ತಾ ಹೋಗುವ. ನೋಡಿ, ಭೂ ಕಂದಾಯ ಅಧಿನಿಯಮ ಅರವತ್ನಾಲ್ಕರ ಅನ್ವಯ, ನಂತರ ತಿದ್ದುಪಡಿ ಅನ್ವಯ ಏನೇನು ತೀರ್ಮಾನಗಳು ಇವ್ರಿಗೆ ಮಾಡಬಹುದು ಅನ್ನೋದು ಒಂದೊಂದೇ ನಿಯಮ ಪ್ರಕಾರ ಕೊಟ್ಟಿದ್ದೇನೆ. ನಿಯಮ ಇಪ್ಪತ್ನಾಲ್ಕು ಏನ್ ಹೇಳ್ತಂದ್ರೆ, ರಾಜ್ಯ ಸರ್ಕಾರ ಮತ್ತು ವ್ಯಕ್ತಿಗಳ ನಡುವಿನ ಯಾವುದೇ ವ್ಯವಹಾರಕ್ಕೆ ಸಂಬಂಧಿಸಿದ, ಯಾವ ವ್ಯವಹಾರ ಅಂದ್ರೆ ಭೂಮಿಗೆ ಸಂಬಂಧಿಸಿದ ವ್ಯವಹಾರ ತೀರ್ಮಾನ ಮಾಡುವ ಸಂದರ್ಭದಲ್ಲಿ ಅಧಿಕಾರ ಚಲಾಯಿಸಿ ತನಿಖೆ ಮಾಡುವ, ತೀರ್ಮಾನ ಮಾಡುವ ಪ್ರಸ್ತುತ ಕಾನೂನಿನಡಿ ಸಮಾನ ಶ್ರೇಣಿ ಅಧಿಕಾರಿ ಕಂದಾಯ ನ್ಯಾಯಾಲಯಗಳಾಗಿ ಪರಿವರ್ತನೆ ಆಗ್ತದೆ. ನೋಡಿ, ಯಾರು? ತಹಶೀಲ್ದಾರ್ ತಾಲೂಕು ಮಟ್ಟದಲ್ಲಿ. ನಾನು ಆಗ ಹೇಳಿದಾಗೆ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಅವರು ನ್ಯಾಯಾಲಯ ಆಗಿ ಕೆಲಸ ಮಾಡ್ತಾರೆ ಅಲ್ವಾ, ನ್ಯಾಯ ತೀರ್ಮಾನ ಕೊಡುವಂಥದ್ದು. ಇದು ಬಹಳ ಇಂಪಾರ್ಟೆಂಟ್. ಇದೊಂದು ಪ್ರಶ್ನೆ ಬರ್ಬೋದು. ನಿಯಮ ಎಷ್ಟರಲ್ಲಿದೆ ಅಂದ್ರೆ ಇಪ್ಪತ್ನಾಲ್ಕರಲ್ಲಿ. ಸಮಾನ ಶ್ರೇಣಿಯ ಕಂದಾಯ ಅಧಿಕಾರಿಗೆ ಅವರಿಗೆ ಪವರ್ ಇರ್ತದೆ, ಸರ್ಕಾರ ಅದು ಕೊಟ್ಟಿರ್ತದೆ ಕಾನೂನುಗಳನ್ನು ಮಾಡಿ. ಇದು ಒಂದು ಪಾಯಿಂಟ್. ನಿಯಮ ಇಪ್ಪತ್ತೈದು ಏನ್ ಹೇಳ್ತದೆ, ಬಹಳ ಇಂಪಾರ್ಟೆಂಟ್, ಇದು ಕೂಡ ಒಂದು ಪ್ರಶ್ನೆ ಬರ್ಬೋದು. ಕಂದಾಯ ನ್ಯಾಯಾಲಯದ ಅಂತರ್ಗತ ಅಧಿಕಾರಗಳನ್ನು ಉಳಿಸುವುದು, ಇದ್ರ ಉದ್ದೇಶ ಏನು?
ಏನು ಕಂದಾಯಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಪವರ್ ಇದೆ ಅದಕ್ಕೆ ಸರ್ಕಾರಕ್ಕೆ, ಅದು ಉಳಿಸುವಂಥದ್ದು. ಅಗತ್ಯವಾದ ಆದೇಶ ಹೊರಡಿಸಲು, ನ್ಯಾಯ ತೀರ್ಮಾನಕ್ಕೆ ಆದೇಶ ಇದ್ರೆ ಅದು ಹೊರಡಿಸಲಿಕ್ಕೂ ಅಧಿಕಾರ ಇದೆ ಇಪ್ಪತ್ತೈದರಲ್ಲಿ. ಕಂದಾಯ ನ್ಯಾಯಾಲಯ ಕಲಾಪ ನಡೆಸುವುದು, ಅದು ಅವರಿಗೆ ಅಧಿಕಾರ ಇದೆ. ಇವೆಲ್ಲಗಳನ್ನು ಪರಿಮಿತಿಗೊಳಿಸುವುದಲ್ಲ, ಅಂದ್ರೆ ಯಾವ ಕಾರಣಕ್ಕೂ ಇದನ್ನ ಲಿಮಿಟೇಷನ್ ಮಾಡ್ಲಿಕ್ಕಿಲ್ಲ, ಅದು ಅಧಿಕಾರ ಅಬಾಧಿತವಾಗಿರ್ತದೆ ಅನ್ನೋ ಅರ್ಥ ಇದೆ. ಇದರಲ್ಲಿ ನಾಲ್ಕೈದು ಪ್ರಶ್ನೆ ಆಗ್ತದೆ. ಸೊ ಇದನ್ನೆಲ್ಲ ಕೇಳುವ ಸಾಧ್ಯತೆಗಳಿದೆ, ನೋಟ್ ಮಾಡ್ಕೊಳ್ಳಿ ಒಂದೊಂದೇ. ನಿಯಮ ಇಪ್ಪತ್ತೈದು ಹೇಳ್ತದೆ, ನೋಟ್ ಮಾಡಿದ್ರೆ ಸಹಕಾರಿ ಆಗ್ತದೆ. ನಿಯಮ ಇಪ್ಪತ್ತಾರು ಏನ್ ಹೇಳ್ತದೆ? ತನಿಖೆ ಕೈಕೊಳ್ಳುವ, ಮೊಕದ್ದಮೆಗಳು ವಿಚಾರಣೆ ನಡೆಸುವ ಈ ಸ್ಥಳ, ಇದ್ರ ಬಗ್ಗೆ ತೀರ್ಮಾನ ಮಾಡುವಂಥದ್ದು. ನೋಡಿ, ಒಬ್ಬ ಅಧಿಕಾರಿ ಎಲ್ಲಿ ಕೂಡ ಇದು ಇದಕ್ಕೆ ಕಂದಾಯಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ತೀರ್ಮಾನ ಎಲ್ಲಿ ಕೂಡ ಅವರು ತನಿಖೆ ಮಾಡ್ಬೋದು. ಹೇಗೆ? ಆಫೀಸಲ್ಲೇ ಮಾಡ್ಬೇಕಂತಿಲ್ಲ. ನೀವೊಂದು ಹಳ್ಳಿಗೆ ಬಂದ್ರು, ಹಳ್ಳಿಯಲ್ಲಿ ಎಲ್ಲಾದ್ರೂ ಒಂದು ಅವ್ರದ್ದು ಅಧಿಕೃತ ಕಚೇರಿ ಇದ್ರೆ ಅಲ್ಲೇ ಮಾಡ್ತಾರೆ, ತೀರ್ಮಾನ ಕೂಡ ಮಾಡ್ಬೋದು. ಇಂತಲ್ಲಿ ಮಾಡ್ತೇನೆ ಬರ್ಬೇಕು ಅಂದ್ರೆ ಅಲ್ಲಿ ಬರ್ಬೇಕಾಗ್ತದೆ. ಅಷ್ಟೆಲ್ಲ ಅಧಿಕಾರ ಇದೆ ನೋಡಿ, ಅಲ್ಲಿ ಕೊಟ್ಟಿದ್ದೇನೆ. ಯಾವುದೇ ಸ್ಥಳದಲ್ಲಿ ಯಾವುದೇ ಪ್ರಕರಣವನ್ನು ಕುರಿತು ತನಿಖೆ ನಡೆಸಲಾಗಬಹುದು, ಯಾವುದು ಭೂಮಿಗೆ ಸಂಬಂಧಪಟ್ಟದ್ದು. ಕಂದಾಯ ಅಧಿಕಾರಿ ಪ್ರಧಾನ ಕಚೇರಿಯ ಸ್ಥಳ ಮಿತಿಯಿಂದ ಆಚೆ ಇರುವಾಗ ಹೇಗೆ ಆಚೆ ಇರ್ಬೋದು? ಉದಾಹರಣೆಗೆ ಕೊನೆಗಿದೆ ಅಂತ ಇಟ್ಕೊಳ್ಳುವ ಯಾವುದೋ ಒಂದು ಗಡಿಗೆ ಪಕ್ಕದಲ್ಲಿ ಇನ್ನೊಂದು ತಾಲೂಕಿಗೆ ಬಂದ್ರೆ ಅಲ್ಲಿ ಕೂಡ ಮಾಡ್ಬೋದು ಅವ್ರು, ಮಾಡಬಾರ್ದು ಅಂತಿಲ್ಲ. ಸರ್ ನೀವು ಉಡುಪಿಯವರು ಕುಂದಾಪುರದಲ್ಲಿ ಯಾಕೆ ಮಾಡ್ತೀರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅಲ್ಲಿ ಹತ್ರ ಬಂದ್ರೆ ಅಲ್ಲಿಯೂ ಕೂಡ ನಿರ್ಧರಿಸಬಹುದು ಅವರು. ಆ ರೀತಿ ಒಂದು ಪರಿಮಿತಿ ಮಾಡಿಕೊಡಿಸೋದಿಲ್ಲ, ಎಲ್ಲೂ ಕೂಡ ಮಾಡ್ಬೋದು ಅಂತಿದೆ. ಸಾಮಾನ್ಯ ಹಾಗಾಗೋದಿಲ್ಲ, ಅವರಿಗೆ ಸ್ಥಳ ಎಲ್ಲ ಗುರುತು ಮಾಡಿ ಕರೆಸ್ತಾರೆ. ಇದು ಬಹಳ ಒಂದು ಪಾಯಿಂಟ್ ಇದೆ, ಕೇಳ್ಬೋದು, ಇದು ನಾಲ್ಕೈದು ಪ್ರಶ್ನೆ ಆಗ್ತದೆ. ನೆಕ್ಸ್ಟ್ ನಿಯಮ ಇಪ್ಪತ್ತೇಳು ಹೇಳ್ತದೆ, ಮೊಕದ್ದಮೆಗಳನ್ನು ವರ್ಗಾವಣೆ ಮಾಡುವ ಬಗ್ಗೆ ಹೇಳ್ತದೆ. ಸೊ ಅಲ್ಲಿ ಎಲ್ಲ ಪಾಯಿಂಟ್ ಕೊಟ್ಟಿದ್ದೇನೆ. ಯಾವುದೇ ಒಂದು ಯಾವ್ದು ಮೊಕದ್ದಮೆ ಭೂಮಿಗೆ ಸಂಬಂಧಪಟ್ಟದ್ದು, ನಾನು ಹೇಳ್ತಾ ಇರೋದು ಭೂಮಿಗೆ ಸಂಬಂಧಪಟ್ಟದ್ದು. ನೋಡಿ, ವರ್ಗಾವಣೆ ಅವಶ್ಯವಾಗಿದೆ ಎಂದು ಅಭಿಪ್ರಾಯ ಮಟ್ಟದಲ್ಲಿ ಪ್ರಾಯ ಪ್ರಾದೇಶಿಕ ಆಯುಕ್ತರು ಅಂದ್ರೆ ಎ ಸಿ ಮತ್ತೊಬ್ಬ ಪ್ರಾದೇಶಿಕರಿಗೆ ಇದು ವರ್ಗಾವಣೆ ಮಾಡ್ಬೋದು. ಸ್ವತಃ ಅವರೇ ಅವರು ಚರ್ಚೆ ವಿಮರ್ಶೆ ವಿಚಾರಣೆ ಮಾಡ್ತಾ ಇದ್ರು, ಇದು ನನ್ನಿಂದ ಬೇಡ ಇನ್ನೊಬ್ಬರಿಂದ ಆಗ್ಲಿ ಅಂತ ಅವರು ವರ್ಗಾಯಿಸಬಹುದು, ಅದು ಅಧಿಕಾರ ಅವರಿಗಿದೆ. ಅದಕ್ಕೆ ನಿಯಮ ಇಪ್ಪತ್ತೇಳರಲ್ಲಿ ಒಂದು, ಒಂದು ಎ, ಒಂದು, ಮೂರು ಮತ್ತೆ ನಾಲ್ಕು, ಉಪಾಯುಕ್ತರು ತನ್ನದೇ ವ್ಯಾಪ್ತಿಯ ಮೊಕದ್ದಮೆಯನ್ನು ವರ್ಗಾಯಿಸಲು, ಹಿಂಪಡೆಯಲು, ಮತ್ತೊಬ್ಬರಿಗೆ ವರ್ಗಾಯಿಸಲು ಎಲ್ಲ ಕಾನೂನಿನಲ್ಲಿ ವ್ಯವಸ್ಥೆ ಇದೆ. ಇಲ್ಲಿ ಏಳೆಂಟು ಪ್ರಶ್ನೆಗಳಾಗುವ ಸಾಧ್ಯತೆ ಇದೆ. ಇದು ಕೂಡ ಒಂದು ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಹೇಗೆ ಕೇಳ್ತಾರೆ ಗೊತ್ತಿಲ್ಲ, ಇದು ನಿಮ್ಮ ಮೂಲ, ಇದು ಫೌಂಡೇಶನ್ ಇದ್ದಾಗೆ. ಇದನ್ನು ಸರಿಯಾಗಿ ಅರ್ಥ ಮಾಡಿ ಒಂದ್ಸಲ ನೋಟ್ ಮಾಡಿದ್ರೆ ಏನು ಪ್ರಶ್ನೆ ಕೇಳಿದ್ರು ನೀವು ಬರೀಬಹುದು, ಯಾಕಂದ್ರೆ ಪ್ರಶ್ನೆಯಲ್ಲಿ ಗೊಂದಲ ಮಾಡ್ತಾರಲ್ಲ ನಿಮಗೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡಿ, ಇದಕ್ಕೆ ನಿಯಮ ಇಪ್ಪತ್ತೊಂಬತ್ತು ಸಮನ್ಸ್. ಸಮನ್ಸ್ ಅಂದ್ರೆ ಏನು ಫಸ್ಟ್ ತಿಳ್ಕೊಳ್ಳಿ. ಸಮನ್ಸ್ ಅಂತ ಹೇಳಿದ್ರೆ ಒಂದು ಸೂಚನಾ ಪತ್ರ. ಇದು ನ್ಯಾಯಿಕ ಪ್ರಕ್ರಿಯೆ ನಡೆಸುವಂತ ಒಂದು ಸೂಚನಾ ಪತ್ರ ಇರ್ತದೆ. ಇದರಲ್ಲಿ ಸಂಬಂಧಪಟ್ಟ ವ್ಯಕ್ತಿಗೆ ಅವರು ಯಾವ ಉದ್ದೇಶಕ್ಕೆ ನಾನು ಕೊಡ್ತಾ ಇದ್ದೇನೆ ಅನ್ನೋ ಉದ್ದೇಶ ವಿವರ ಮಾಡ್ತಾರೆ, ತಿಳಿಸ್ತಾರೆ. ದಿನಾಂಕ ಇರ್ತದೆ, ಅದರಲ್ಲಿ ಸಮಯ ಇರ್ತದೆ, ಸ್ಥಳ ಇರ್ತದೆ. ಇದರದ್ದು ನಾಲ್ಕೈದು ಪ್ರಶ್ನೆ ಆಗ್ತದೆ. ಇದು ಎರಡು ಪ್ರತಿಯಲ್ಲಿ ಇರ್ತದೆ ಸಮನ್ಸ್, ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಒಂದು ಪಾಯಿಂಟ್, ಸಂಬಂಧಿಸಿದ ಅಧಿಕಾರಿಯ ಸಹಿ ಮತ್ತು ಮೊಹರೆ ಇರ್ತದೆ, ಅದು ಬಹಳ ಇಂಪಾರ್ಟೆಂಟ್, ಕೇಳ್ಬೋದು, ಇದು ನಾಲ್ಕೈದು ಪ್ರಶ್ನೆ ಆಗ್ತದೆ. ಆಮೇಲೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಇದೆ, ಸಂಬಂಧಿಸಿದ ವ್ಯಕ್ತಿಗೆ ಕೊಡುವ ಕೊಡ್ಬೋದು. ವ್ಯಕ್ತಿ ಇಲ್ಲದಿದ್ದರೆ ಅವರ ಕುಟುಂಬ ಸದಸ್ಯರು ಕೊಡ್ಬೋದು. ಆಕಸ್ಮಿಕ ಸದಸ್ಯರು ಇಲ್ಲ ಅಂತ ಹೇಳಿದ್ರೆ ಅವರ ಗೋಡೆಗೆ ಅಂಟಿಸ್ಬೋದು. ಇಷ್ಟೆಲ್ಲ ಅಧಿಕಾರ ಇದೆ ನಿಮ್ಗೆ. ಇಲ್ಲಿ ನಾಲ್ಕೈದು ಪ್ರಶ್ನೆ ಆಗ್ತದೆ. ಹೇಗೆ ಪ್ರಶ್ನೆ ಕೇಳ್ಬೋದು? ಕಂದಾಯ ನಿಯಮದ ಅಧಿಕಾರಿ ಹೋಗಿ ಅವರಿಗೆ ನೋಟಿಸ್ ಕೊಡುವಾಗ ಅವರು ಮನೆಯಲ್ಲಿಲ್ಲ ಸದಸ್ಯರು ಏನು ಮಾಡುವುದು, ಯಾವ ರೀತಿ ಕ್ರಮ ತಗೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂತ ಕೇಳಿದಾಗ ನಾಲ್ಕೈದು ಆಯ್ಕಲ್ಲಿ ಗೋಡೆಗೆ ಅಂಟಿಸಲು ಸಾಧ್ಯವಿದೆಯಾ? ಎಸ್, ಅವರ ಮನೆ ಬಾಗಿಲಿಗೆ ಅಂಟಿಸಿ ಬರ್ಬೋದು. ಅದು ಇದೊಂದು ಪ್ರಶ್ನೆ ಆಗುವ ಸಾಧ್ಯತೆ ಇದೆ. ಅವರೇ ಬೈ ಹ್ಯಾಂಡ್ ಕೊಡ್ಬೋದಾ? ಎಸ್, ಬೈ ಹ್ಯಾಂಡ್ ಕೊಡ್ಬೋದು. ಆ ವ್ಯಕ್ತಿ ಇಲ್ಲ, ಅವ್ರ ಮನೆಯವ್ರಿಗೆ ಕೊಡ್ಬೋದಾ? ಎಸ್, ಮನೆಗೆ ಕೊಡ್ಬೋದು. ಮನೆಯ ಸದಸ್ಯರಿಗೆ ಕೊಟ್ಟು ಸೈನ್ ತಗೊಳ್ಬೋದು. ಇದೆಲ್ಲ ಅವರಿಗೆ ಸರ್ಕಾರದ ನಿಯಮದ ಪ್ರಕಾರ ಕಾನೂನನ್ನು ಅಧಿಕಾರ ವ್ಯಾಪ್ತಿ ಕೊಟ್ಟಿದ್ದಾರೆ. ಇದು ಫಸ್ಟ್ ಸಮನ್ಸ್ ಅಂತ ಹೇಳಿದ್ರೆ ಅದಕ್ಕೆ ನಾಲ್ಕೈದು ಪ್ರಶ್ನೆ ಆಗ್ತದೆ, ಅದು ಎರಡು ಪ್ರತಿ ಅನ್ನೋದೊಂದು ಪ್ರಶ್ನೆ ಆಗ್ತದೆ. ಇದೆಲ್ಲ ನೋಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಾವು ಈಗ ಮೂವತ್ತು ನಿಯಮ ತಿಳ್ಕೊಳ್ಳುವ. ತಿಳುವಳಿಕೆ ಪತ್ರ ಜಾರಿ ಮಾಡುವ ವಿಧಾನ ಹೇಗೆ ಅಂತೇಳಿ. ಪ್ರತಿಯೊಂದು ತಿಳುವಳಿಕೆ ಪತ್ರ ಆತನ ಪರವಾಗಿ, ನೋಡಿ ಯಾವುದೇ ಒಂದು ವಿಷಯ ಯಾರ ಪರವಾಗಿದೆ ಅವರು ಇರ್ಬೋದು, ಅವರ ಪರವಾಗಿ ಯಾರಾದ್ರು ಅಧಿಕೃತ ಇದ್ರೆ ಅವರು ಕೂಡ ಇರ್ಬೋದು. ಇದು ಒಂದು. ಯಾವ ಭೂಮಿಗೆ ಸಂಬಂಧಿಸಿದೆ ಅಂತ ದಾಖಲೆ ಲಗತ್ತಿಸಿ ಒಂದು ಅವರಿಗೆ ಸೂಚನಾ ಪತ್ರ ಕೊಡ್ತಾರೆ. ಇನ್ನೊಂದು ಬಹಳ ಮೂವತ್ತು ಎರಡರಲ್ಲಿ ಏನ್ ಹೇಳ್ತಂದ್ರೆ, ವ್ಯಕ್ತಿ ಬೇರೆ ಸ್ಥಳದಲ್ಲಿದ್ರೆ, ಈಗ ನನ್ನ ಸಂಬಂಧಪಟ್ಟಾಗ ನಾನು ಇಲ್ಲಿಲ್ಲ, ಬೆಂಗಳೂರಲ್ಲಿದ್ರೆ ಅಲ್ಲಿ ಆಯುಕ್ತರ ಮುಖಾಂತರ ನಮಗೆ ಅದು ರವಾನೆ ಆಗ್ತದೆ. ಅದು ಕೂಡ ಇಂಪಾರ್ಟೆಂಟ್ ಒಂದು ಪಾಯಿಂಟ್ ಆಗ್ತದೆ. ಅಲ್ಲಿ ಸಾಕ್ಷಿ ನೋಡಿ, ಇಲ್ಲಿ ಬಹಳ ಇಂಪಾರ್ಟೆಂಟ್. ಮೂವತ್ತೊಂದು ಮೂವತ್ತ ನಿಯಮ ಮೂವತ್ತೊಂದರಲ್ಲಿ ಏನ್ ಹೇಳ್ತಾರೆ, ಯಾವುದೇ ತನಿಖೆ ಸಂದರ್ಭದಲ್ಲಿ ಸಾಕ್ಷಿ ಹಾಜರಾತಿ ಬಯಸದಲ್ಲಿ ಅವರಿಗೆ ಅನಿಸ್ತದೆ ಸಾಕ್ಷಿ ಬೇಕಾಗ್ತದೆ ಅಂತ ಅನಿಸಿದ್ರೆ, ಯಾರು ಸಾಕ್ಷಿದಾರ ಇದ್ದಾನೆ ಅವನಿಗೆ ದಿವಾನಿ ಪ್ರಕ್ರಿಯೆ. ನೋಡಿ, ನಾನು ಹೇಳಿದೆ ಯಾಕೆ ದಿವಾನಿ ಅಂತ ಹೇಳಿದೆ ಅಂತ ಹೇಳಿದ್ರೆ, ಸಿವಿಲ್ ಪ್ರಕ್ರಿಯೆ ಏನಾಗ್ತದೆ ಅದ್ರ ಪ್ರಕಾರ ಸಾವಿರದ ಒಂಬೈನೂರ ಎಂಟರ ಪ್ರಕಾರ ಏನ್ ನಿಯಮಗಳಿದೆ ಅದ್ರ ಪ್ರಕಾರ ಅವ್ರು ಕರಿಬೇಕು. ಯಾಕಂದ್ರೆ ಅಪರಾಧ ಸಂಬಂಧಪಟ್ಟದಲ್ಲ, ಸಾಮಾನ್ಯ ವಿಷಯ. ಸೊ ಆ ಪ್ರಕ್ರಿಯೆಯನ್ನು ನೀವು ಕರೆಸ್ಬೇಕಾಗ್ತದೆ. ಸುಮ್ಮನೆ ಅರೆಸ್ಟ್ ಮಾಡಿ ಅದು ಮಾಡಿ ಹೀಗೆಲ್ಲ ಕರೆಸೋದಲ್ಲ. ಅದಕ್ಕಾಗಿ ಇಲ್ಲೊಂದು ಪ್ರಶ್ನೆ ಆಗ್ತದೆ ನಿಮ್ಗೆ. ದಿವಾನ ಪ್ರಕ್ರಿಯೆ ಅಂದ್ರೆ ನಾನು ಫಸ್ಟಲ್ಲಿ ಹೇಳಿದೆಲ್ಲ, ಅದು ಅರ್ಥ ಮಾಡಿದ್ರೆ ಇದು ಅರ್ಥ ಆಗ್ತದೆ ನಿಮ್ಗೆ. ಆ ಪ್ರಕ್ರಿಯೆಯನ್ನೇ ಅವನನ್ನು ಕರೆಸ್ಬೇಕು, ಯಾಕಂದ್ರೆ ಭೂಮಿಗೆ ಸಂಬಂಧಪಟ್ಟ ತೀರ್ಮಾನ ಮಾಡ್ಲಿಕ್ಕಿರೋದ್ರಿಂದ. ಸೊ ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ಳಿ. ನಿಯಮ ಮೂವತ್ತೆರಡು ಏನ್ ಹೇಳ್ತದೆ, ಸಾಕ್ಷಿ ಹಾಜರಾಗದಿದ್ದಲ್ಲಿ ಏನ್ ಮಾಡ್ಬೋದು, ಅದು ಬಹಳ ಇಂಪಾರ್ಟೆಂಟ್. ಅಧಿಕಾರ ಕೊಟ್ಟಿದ್ದಾರೆ. ಯಾವುದೇ ಪ್ರಮಾಣ ಪತ್ರ ದಸ್ತಾವೇಜು ಹಾರ ಹಾಜರುಪಡಿಸಲಿಲ್ಲ ಅವನು, ಈಗಾಗಲೇ ನೋಟಿಸ್ ಸಮನ್ ಜಾರಾಗಿದೆ, ಆದರೂ ಅವನು ಹಾಜರಾಗಲಿಲ್ಲ, ಮುಂದೆ ಏನ್ ಮಾಡೋದು, ಬಂಧನದ ವಾರೆಂಟ್ ಹೊರಡಿಸಬಹುದು. ನೋಡಿ, ಇಷ್ಟು ಕೂಡ ಅವಕಾಶ ಇದೆ. ದಂಡನೆ ವಿಧಿಸಬಹುದು. ಹಾ, ಇನ್ನೊಂದು ಯಾವ್ದಾದ್ರು ಒಂದು ಆರೋಗ್ಯ ಸಂಬಂಧಿತ ಕಾಯಿಲೆ ಎಲ್ಲ ಇದ್ರೆ ಅವನಿಗೆ ಎಕ್ಸಾಮ್ಷನ್ ಉಂಟು, ಅದು ಅವರು ತೀರ್ಮಾನ ಮಾಡ್ತಾರೆ. ಇದೆಲ್ಲ ಅವಕಾಶಗಳಿದೆ. ಇಲ್ಲಿ ಕೂಡ ಮೂವತ್ತೆರಡರಲ್ಲಿ ನಾಲ್ಕೈದು ಪ್ರಶ್ನೆಗಳಾಗ್ತದೆ. ನೀವು ತರ್ಕ ಮಾಡಿ ಏನೇನು ಬರ್ಬೋದು ಅಂತೇಳಿ. ಅದಕ್ಕೆ ನಾನು ಹೇಳಿದ ಪ್ರಥಮದಲ್ಲಿ ಇದು ಫೌಂಡೇಶನ್ ಕೋರ್ಸ್ ಇದ್ದಾಗೆ ಇದನ್ನು ತಿಳ್ಕೊಂಡ್ರೆ ನೀವು ಇಲ್ಲಿ ಏನು ಪ್ರಶ್ನೆ ಬಂದ್ರೆ ಆನ್ಸರ್ ಬರೀತೀರಿ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ಇದು ಬಹಳ ಇಂಪಾರ್ಟೆಂಟ್, ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್, ನಿಯಮ ತೊಂಬತ್ತೈದು ಏನ್ ಹೇಳ್ತದೆ, ಕೃಷಿ ಭೂಮಿಯ ಉಪಯೋಗದ ಬಗ್ಗೆ ಹೇಳ್ತದೆ. ಸರಿ, ಸಡನ್ ಆಗಿ ಪಾಯಿಂಟ್ ಯಾಕೆ ಮುಂದೆ ಹೋಯ್ತಂದ್ರೆ, ನಾನು ಇಲ್ಲಿ ಯಾವುದು ಅಗತ್ಯ ಇದೆ ಅದನ್ನು ಮಾತ್ರ ಪ್ರಶ್ನೆಗೆ ಬರ್ಬೋದು ಅಂತೇಳಿ ಅದನ್ನು ಗುರುತಿಸಿ ನಿಮ್ಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಪುಸ್ತಕ ತಗೊಳ್ಳಿ, ಓದಿ, ಖಂಡಿತ ನಿಮ್ಗೆ ಸಹಕಾರಿ ಆಗ್ತದೆ. ಒಂದು ಗೈಡ್ ಮಾಡಿದಾಗ ಇದು. ಸೊ ತೊಂಬತ್ತೈದು ಏನ್ ಹೇಳ್ತಂದ್ರೆ ಕೃಷಿ ಉಪಯೋಗ, ಕೃಷಿ ತನ್ನ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಾಗಿ ನೋಡಿ, ಕೃಷಿಕ ತನ್ನ ಜಮೀನಿನಲ್ಲಿ ತೋಟದ ಮನೆ ನಿರ್ಮಾಣ ಮಾಡ್ಕೊಳ್ಬೋದು, ಕೆರೆ, ಬಾವಿ, ಕೃಷಿ ಸಂಬಂಧಿತ ಯಾವುದೇ ಕಟ್ಟಡ ಕಟ್ಕೊಳ್ಬೋದು. ಎಷ್ಟು ಅಂತ ಹೇಳಿದ್ರೆ ಒಟ್ಟು ಹಿಡುವಳಿಯ ಶೇಕಡ ಹತ್ತು ಭಾರ. ಇಲ್ಲಿ ಎರಡು ಮೂರು ಪ್ರಶ್ನೆ ಆಗ್ತದೆ. ಈಗ ನೂರು ಎಕರೆ ಇದ್ರೆ ಅದರ ಹತ್ತು ಭಾಗವನ್ನು ಉಪಯೋಗಿಸ್ಕೊಳ್ಬೋದು, ಒಂದು ಎಕರೆ ಇದೆ ಹತ್ತು ಅಂದ್ರೆ ಹತ್ತು ಸೆಂಟ್ಸ್ ಉಪಯೋಗಿಸ್ಕೊಳ್ಬೋದು. ಈ ರೀತಿ ಒಂದು ಅದೊಂದು ಪ್ರಶ್ನೆ ಆಗ್ತದೆ. ಇದು ಒಂದು ಪಾಯಿಂಟ್ ಇಟ್ಕೊಳ್ಳಿ. ಹಾ, ಏನೇನ್ ಮಾಡ್ಬೋದು? ನಾನು ತೋಟದ ಮನೆ ಕಟ್ಕೊಳ್ತೇನೆ, ಖಂಡಿತ ಕಟ್ಕೊಳ್ಬೋದು. ಸೊ ಕನ್ವರ್ಷನ್ ಆಗ್ಲಿಲ್ಲ, ಅದೆಲ್ಲ ಪ್ರಶ್ನೆ ಕೇಳುವ ಹಾಗಿಲ್ಲ, ಬಹಳ ಇಂಪಾರ್ಟೆಂಟ್ ಇದು. ಆಮೇಲೆ ಬಾವಿ, ಕೆರೆ, ಆಮೇಲೆ ಗೋಡಾವನ್ನು ಯಾವುದೇ ಯಾವ್ದು ಅಗತ್ಯ ಇದ್ರೆ, ಅಥವಾ ಅವರು ಟ್ರ್ಯಾಕ್ಟರ್ ನಿಲ್ಲಿಸಲಿಕ್ಕೆ ಜಾಗ ಬೇಕು, ಕಟ್ಟಡ, ಅದು ಕಟ್ಸ್ಕೊಳ್ಬೋದು ಅವರು. ಸೊ ಒಂದಾಯ್ತು. ಆದರೆ ನೋಡಿ, ಇನ್ನೊಂದು ಪಾಯಿಂಟ್ ಕೊಟ್ಟು, ಇದನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಸುವಂತಿಲ್ಲ, ಯಾವುದೇ ಏಜೆನ್ಸಿಗೆ ಮತ್ತೊಂದು ಕೊಡುವ ಹಾಗಿಲ್ಲ. ಇದು ಬಹಳ ಇಂಪಾರ್ಟೆಂಟ್. ಇಲ್ಲಿ ಒಂದು ಪ್ರಶ್ನೆ ಆಗ್ತದೆ, ನಿಯಮ ತೊಂಬತ್ತೈದು. ನೆಕ್ಸ್ಟ್ ತೊಂಬತ್ತೇಳರಲ್ಲಿ ಹೇಳ್ತದೆ, ಬಹಳ ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ಳಿ. ಒಂದು ಪಾಯಿಂಟ್ ಬಹಳ ಇಂಟ್ರೆಸ್ಟಿಂಗ್ ಇದೆ. ಒಂದು ನಿರ್ದಿಷ್ಟ ಕೃಷಿಯೇತರ ಉದ್ದೇಶಕ್ಕಾಗಿ ಭೂಮಿಯ ಪರಿವರ್ತನೆ ಉದ್ದೇಶಕ್ಕೆ ಮಂಜೂರು ಮಾಡುವ ಅಧಿಕಾರವಿದೆ. ಮಾಡ್ಬೋದು, ಮಂಜೂರು ಕೂಡ ಅದು ತಗೊಳ್ಬೋದು, ನೀವು ಮಾಡಿ ಮಾಡ್ಬೋದು. ನೂರ ಆರು ಏನ್ ಹೇಳ್ತದೆ, ರಾಜ್ಯ ಸರ್ಕಾರ ಯಾವುದೇ ಭಾಗದಲ್ಲಿ ಸರ್ವೆ ಮಾಡುವ ಕೆಲಸ ಅವರಿಗೆ ಅಧಿಕಾರ ಇದೆ, ಸರ್ವೇಕ್ಷಣ ಕೈಗೊಳ್ಬೋದು. ಸರ್ವೆ ನಂಬರ್ಗಳನ್ನ ವಿಭಜನೆ ಮಾಡುವುದು, ವಿಭಜನೆಗೆ ಪೋಡಿ ಅಂತ ಹೇಳ್ತಾರೆ. ನಿಮಗೆ ಅದು ಕನ್ಫ್ಯೂಸ್ ಆಗ್ಬೋದು, ಅಲ್ಲಿ ಒಂದು ಪ್ರಶ್ನೆ ಆಗೋ ಸಾಧ್ಯತೆ ಇದೆ. ಪೋಡಿ ಅಂದ್ರೆ ಏನು ಅಂದ್ರೆ ಬಟಾಟೆ ಪೋಡಿ ಅಥವಾ ಗೆಣಸಿನ ಪೋಡಿ ಅಂತ ಅಂದಾಗಲ್ಲ, ಇದು ಪೋಡು ಪೋಡಿ ಅಂತ ಹೇಳಿದಾಗ ವಿಭಜನೆ ಮಾಡುದು, ಸರ್ವೆ ನಂಬರ್ ವಿಭಜಿಸುದು. ಈಗ ಸರ್ವೆ ನಂಬರ್ ಅಲ್ಲಿ ನೂರಿದೆ, ಅದ್ರಲ್ಲಿ ನಾಲ್ಕು ಭಾಗದಲ್ಲಿ ನೂರ ಒಂದು, ನೂರಲ್ಲಿ ಒಂದು, ನೂರಲ್ಲಿ ಎರಡು, ಮೂರು, ನಾಲ್ಕು ಹೀಗೆ ಮಾಡ್ಬೋದು ಸರ್ವೇಕ್ಷಣೆ ಮಾಡಿ. ಅದು ಒಂದು ರೈಟ್ಸ್ ಉಂಟು ಅವರಿಗೆ. ಭೂ ಕಂದಾಯ ದೃಷ್ಟಿಯಿಂದ ದಾಖಲೆಗಾಗಿ ಅದಕ್ಕೆ ಸಂಬಂಧಿಸಿದ ಹಕ್ಕನ್ನು ಇದು ಮಾಡೋ ದೃಷ್ಟಿಯಿಂದ ಸರ್ವೆ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆ. ಯಾವುದೇ ಗ್ರಾಮ, ಪಟ್ಟಣ, ನಗರ, ರಾಜ್ಯ ಸರ್ಕಾರ ತೀರ್ಮಾನಿಸುವ ಯಾವುದೇ ಭೂಮಿಗೆ ಸಂಬಂಧಪಟ್ಟದ್ದು ಸರ್ಕಾರ ಅಂತಿಮ, ಅದು ಮಾಡ್ಬೋದು ಅವರು, ಅವ್ರಿಗೆ ಪವರ್ಸ್ ಇದೆ. ನಿಯಮ ಎಷ್ಟು? ತೊಂಬತ್ತೇಳು. ಇಲ್ಲಿ ನಿಯಮ ಕೇಳ್ಬೋದು, ಏನೆಲ್ಲ ಪವರ್ ಇದೆ ಅನ್ನೋದು ಏಳೆಂಟು ಪ್ರಶ್ನೆಗಳಾಗ್ತದೆ. ದಯವಿಟ್ಟು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ನೋಡಿ ಬಿಡುವ. ನಿಯಮ ನೂರ ಒಂಬತ್ತು ಏನ್ ಹೇಳ್ತದೆ? ಸರ್ವೆ ನಂಬರ್ಗಳನ್ನು ಉಪವಿಭಾಗಗಳನ್ನು ವಿಭಜಿಸುವ, ಅದೇ ಪೋಡ್, ಪೋಡ್ ಅಂದ್ರೆ ವಿಭಾಗ, ಬಹಳ ಮಾಡುವಂಥದ್ದು, ಅದು ಮಾಡ್ಲಿಕ್ಕೆ ಅಧಿಕಾರ ಇದೆ. ಭೂಮಿಯಲ್ಲಿ ಕಾನೂನುಬದ್ಧ ಹಕ್ಕುಗಳನ್ನು ಅರ್ಜಿಸುವ ದೃಷ್ಟಿಯಿಂದ ಯಾವ ಉದ್ದೇಶಕ್ಕೆ ಮಾಡ್ತಾರೆ? ಕಾನೂನುಬದ್ಧ ಅದನ್ನು ಅವರದ್ದು ಹಕ್ಕಿದೆ ಅಲ್ಲ, ಅದನ್ನು ಅರ್ಜಿಸಬೇಕು ಅವರು. ಹಾ, ಇದು ಸರ್ಕಾರಿ ಭೂಮಿ, ಇದು ಇಂಥವ್ರ ಭೂಮಿ ಅಂತ ಗುರುತಿಸಿಕೊಳ್ಳಿಕ್ಕೆ ಅವರಿಗೆ ಅಗತ್ಯ ಇದ್ರೆ ಆ ಇದನ್ನು ವಿಭಾಗ ಮಾಡುವಂತ ಅಧಿಕಾರ ಅವರಿಗಿದೆ. ಮತ್ತೆ ಕಾಲದಿಂದ ಕಾಲಕ್ಕೆ ಪರಿಷ್ಕರಣೆ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ. ಏನು ಪರಿಷ್ಕರಣೆ? ಯಾವುದೇ ವಿಷಯ ವಿಷಯ ಆಗಿರ್ಬೋದು, ಭೂ ಕಂದಾಯ ಇರ್ಬೋದು, ಸರ್ವೇಕ್ಷಣೆ ಆಗಿರ್ಬೋದು, ಪರಿಷ್ಕರಣೆ ಮಾಡಿ ತೀರ್ಮಾನ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇರ್ತದೆ. ಇಷ್ಟೆಲ್ಲ ಪ್ರಶ್ನೆ ಬರ್ತದೆ. ಇನ್ನು ಇನ್ನೊಂದು ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಇದೆ. ಇದು ಒಂದು <clears throat> ಹತ್ತು ಹದಿನೈದು ಪ್ರಶ್ನೆಗಳಾಗ್ತದೆ ನಿಮಗೆ. ದಯವಿಟ್ಟು ಇದನ್ನ ಸರಿಯಾಗಿ ನೋಡಿ. ನಿಯಮ ನೂರ ಹದಿನಾರು, ಕಂದಾಯ ತೀರ್ಮಾನ ಮಾಡುವ ವಿಧಾನ ಏನು ಅಂತ ಹೇಳಿದ್ರೆ ಯಾವ ಅಧಿಕಾರದಲ್ಲಿ ಮಾಡ್ತಾರೆ ಅಂದ್ರೆ ಇಲ್ಲಿ ಏಳೆಂಟು ಪ್ರಶ್ನೆ ಆಗ್ತದೆ. ಸ್ಕ್ರೀನ್ ಶಾಟ್ ತಗೊಳ್ಳಿ. ಒಂದು ವಾಯುಗುಣ ಮತ್ತು ಮಳೆ, ಕಂದಾಯ ಯಾವ ಆಧಾರದಲ್ಲಿ ನಿರ್ಧಾರ ಮಾಡ್ತಾರೆ ಅನ್ನೋದಕ್ಕೆ ಇದೆಲ್ಲ ಅಂಶಗಳ, ಮಾರುಕಟ್ಟೆ ಮೌಲ್ಯಗಳು, ಸಂಗೋಪನಾ ಕೃಷಿಯ ಗುಣಮಟ್ಟಗಳು, ಜನಸಂಖ್ಯೆ, ಕೂಲಿ ಕಾರ್ಮಿಕರ ಪೂರೈಕೆ ಮತ್ತು ಸರಬರಾಜು, ಕೃಷಿ ಸಂಪನ್ಮೂಲ, ಹಿಂದಿನ ಮೂವತ್ತು ವರ್ಷಗಳ ಆದ ಬದಲಾವಣೆಯ ವ್ಯತ್ಯಾಸ, ಮಜೂರಿಗಳು, ಬದಲಾವಣೆ ವ್ಯತ್ಯಾಸ ಒಂದಾಯ್ತು. ಮಜೂರಿಗಳಂದ್ರೆ ಕೂಲಿ ಏನು ನಡೀತಾ ಇದೆ ಈಗ ಅದನ್ನು ಕೂಡ ಪರಿಗಣಿಸಬೇಕು. ಇನ್ನೊಂದು ಸಾಗುವಳಿ ಕುರಿತಾದ ಸಾಮಾನ್ಯ ವೆಚ್ಚಗಳು, ಇನ್ಕ್ಲೂಡಿಂಗ್ ಸಾಗುವಳಿದಾರ ತನ್ನ ಶ್ರಮ ಪಡ್ತಾನಲ್ವ, ಅವನ ಶ್ರಮ ಕೂಡ ಅದರಲ್ಲಿ ಬಂತು. ಇದನ್ನೆಲ್ಲ ಪರಿಗಣಿಸಿ ಒಂದು ಕಂದಾಯ ತೀರ್ಮಾನ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇರ್ತದೆ. ಅದು ಯಾರು ಮಾಡ್ತಾರೆ ಅದು ಪಾಯಿಂಟ್ ನೋಡುವ ಇಲ್ಲಿ. ನಿಯಮ ನೂರ ಇಪ್ಪತ್ತು ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಡೆಪ್ಯೂಟಿ ಕಮಿಷನರ್ ಮತ್ತೆ ಬಂದ್ರು ಜಿಲ್ಲಾಧಿಕಾರಿಗಳು ಕಂದಾಯ ವ್ಯವಸ್ಥೆ ವರದಿಯನ್ನ, ವಿವರಣಾ ಪತ್ರವನ್ನ, ಅಭಿಪ್ರಾಯವನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ನೋಡಿ, ಇಲ್ಲಿ ಬಹಳ ಇಂಪಾರ್ಟೆಂಟ್ ಇದೆ. ಅದಕ್ಕೆ ಇದು ಪ್ರತಿ ಜಿಲ್ಲೆಗೂ ಸಪರೇಟ್ ಆಗಿ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಅಂದ್ರೆ ನಿಮ್ಗೆ ಅಲ್ಲಿಯ ಪ್ರತಿಯೊಂದು ವಿಷಯಗಳು ಗೊತ್ತಿರಬೇಕು. ಸೊ ಅಲ್ಲಿ ಬೆರಿಬೇಕು ಜನರ ಜನ ಸಾಮಾನ್ಯರಲ್ಲಿ, ಆಗ ನಿಮ್ಗೆಲ್ಲ ಅರ್ಥ ಆಗ್ತದೆ. ಸೊ ನೀವೆಲ್ಲ ಕ್ರೋಢೀಕರಿಸಿದ ವರದಿಯನ್ನೇ ಜಿಲ್ಲಾಧಿಕಾರಿ ಕೊಡೋದ್ರಿಂದ ಇದೊಂದು ಏಣಿ ಶ್ರೇಣಿ ಇಂಪಾರ್ಟೆಂಟ್ ಆಗಿದೆ. ತಗೊಳ್ಳಿ, ಒಂದು ಆಯ್ತು ಪಾಯಿಂಟ್ ಆಯ್ತು. ಆಮೇಲೆ ನಿಯಮ ನೂರ ಇಪ್ಪತ್ತೊಂದು ಏನ್ ಹೇಳ್ತಂದ್ರೆ ರಾಜ್ಯ ವಿಧಾನಮಂಡಲ ನೋಡಿ, ಇದೆಲ್ಲ ಆದ್ಮೇಲೆ ರಾಜ್ಯ ವಿಧಾನಮಂಡಲದಲ್ಲಿ ಅದನ್ನು ಚರ್ಚೆ ವಿಮರ್ಶೆ ಮಾಡಿ ನಮ್ಮ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡರಲ್ಲಿ ಕೂಡ ಅದನ್ನ ಚರ್ಚೆ ತೀರ್ಮಾನ ಮಾಡಿ ಒಪ್ಪಿಗೆ ಮಾಡಬೇಕು, ಫೈನಲ್ ಆಗ್ಬೇಕು. ಒಂದಾಯ್ತು. ಅಲ್ಲಿ ಏನಾದ್ರೂ ಸೂಚನೆ ಕೊಟ್ರೆ, ಯಾವುದೇ ಮಾರ್ಪಾಡು ಮಾಡಬೇಕು ಅಂತ ಅಲ್ಲಿ ಚರ್ಚೆ ಆದ್ರೆ ಅದನ್ನ ನಿರ್ಣಯದ ಮೂಲಕ ಅನುಮೋದಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸ್ಬೇಕು. ಇಷ್ಟೆಲ್ಲ ಪ್ರಕ್ರಿಯೆ ಇದೆ. ಸೊ ಇದು ಕೂಡ ಇಲ್ಲಿ ಏಳೆಂಟು ಪ್ರಶ್ನೆಗಳಾಗ್ತದೆ, ನೆನ್ಪಿಟ್ಕೊಳ್ಳಿ. ಸೊ ಧನ್ಯವಾದಗಳು ವಿದ್ಯಾರ್ಥಿಗಳೇ. ಇದು ನಿಮಗೆ ಈ ವಿಲೇಜ್ ಅಕೌಂಟೆಂಟ್ ಹಿಂದೆ ಹೇಳ್ತಾ ಇದ್ರು, ಈಗ ಗ್ರಾಮ ಆಡಳಿತಾಧಿಕಾರಿ, ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್, ಅದಕ್ಕೆ ಮಾತ್ರ ಅಲ್ಲ, ಪಿ ಡಿ ಒ ಮತ್ತೊಂದು ಎಲ್ಲ ಸ್ಪರ್ಧಾತ್ಮಕ ಸಹಕಾರಿ ಆಗ್ತದೆ. ನಾನು ನೆಕ್ಸ್ಟ್ ಇನ್ನೊಂದು ವಿಷಯ ವಿಷಯ ತಗೊಂಡು ವಿಡಿಯೋ ತಗೊಂಡು ಬರ್ತೇನೆ. ಧನ್ಯವಾದಗಳು. Thank you very much.